ನರೇಂದ್ರ ಮೋದಿಯವರ ಮೇಲೆ ಬಿಹಾರಿ ಜನತೆಯ ವಿಶ್ವಾಸ, ನಿತೀಶ್ ಕುಮಾರ್ ಅವರ ಮೇಲೆ ವಿಶ್ವಾಸ ಹಾಗೂ NDA ಸರ್ಕಾರಗಳ ಮತ್ತು ಪಕ್ಷಗಳ ಮೇಲೆ ವಿಶ್ವಾಸ, ಅಮಿತ್ ಶಾಜಿಯವರ ಒಂದು ಚುನಾವಣೆಯ ತಂತ್ರಗಳನ್ನು ಎಲ್ಲ ಸಹಯೋಗಿ ಪಕ್ಷಗಳನ್ನು ಒಟ್ಟಿಗೆ ಸೇರಿಸಿಕೊಂಡು ವಿಶ್ವಾಸವನ್ನು ಮಾಡಿ ಇವತ್ತು ಸುಮಾರು 191ಕ್ಕೂ ಹೆಚ್ಚು ವಿಧಾನಸಭೆಯಲ್ಲಿ ಇವತ್ತು ಸ್ಥಾನಗಳ ಗೆಲ್ಲುವ ಮೂಲಕ ಕಾಂಗ್ರೆಸ್ಸು RJD ಮಹಾಗಠಬಂಧನಕ್ಕೆ ಒಂದು ಕಪಾಳ ಮೋಕ್ಷೆಯ ರೀತಿಯಲ್ಲಿ ಇವತ್ತು ಫಲಿತಾಂಶವನ್ನು ಬಂದಿದೆ. ಮತ್ತು ಇವತ್ತು ರಾಹುಲ್ ಗಾಂಧಿ ಓಟ್ ಚೋರಿ ಅನ್ನುವಂಥ ಏನು ಸುಳ್ಳು ತಂತ್ರಗಾರಿಕೆಯನ್ನು ಇಟ್ಕೊಂಡು ಜನರಿಗೆ ಮೋಸ ಮಾಡುವಂಥದ್ದಾಗಲಿ, ದಿಕ್ಕು ತಪ್ಪಿಸುವಂಥದ್ದಾಗಲಿ ಮಾಡುವುದಕ್ಕೆ ಇದು ಪ್ರಥಮ ಚುನಾವಣೆ SIR ನಂತರ. ಹೀಗಾಗಿ ಪ್ರತಿಯೊಂದು ಬಾರಿ ಅನೇಕ ವಿಷಯಗಳಿಗೆ ರಾಹುಲ್ ಗಾಂಧಿ ಎತ್ತಿದಾಗ ವಿಫಲರಾಗ್ತಾ ಇದ್ದಾರೆ. ಈ SIR ಚೋರಿ, ವೋಟ್ ಚೋರಿ ಅನ್ನೋದ್ರಲ್ಲಿ ಕೂಡ ಇವತ್ತು ರಾಹುಲ್ ಗಾಂಧಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇಡೀ ದೇಶದ ತುಂಬ SIR ಆಗ್ತದೆ. ಇವರ ವೋಟ್ ಚೋರಿಗೆ ತಕ್ಕ ಪಾಠವನ್ನ ಆಯಾ ರಾಜ್ಯಗಳ ಚುನಾವಣೆಗಳಲ್ಲಿ ಜನತೆ ಕೊಡ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ.